ಗ್ರೀನ್ ಪಾರ್ಕ್ ಕ್ರೀಡಾಂಗಣ ಎಲ್ಲಿದೆ? Option A Madras, B Delhi, C Kanpur, D Kolkata. Correct answer is Kanpur. Green Park Stadium 45,000 ಆಸನ ವ್ಯವಸ್ಥೆ ಹೊಂದಿರುವ ಬಹು ಉದ್ದೇಶಿತ ಸ್ಟೇಡಿಯಂ ಉತ್ತರ ಪ್ರದೇಶದ ಕಾನ್ಪುರದಲ್ಲಿದೆ. ಇದು ಉತ್ತರ ಪ್ರದೇಶದ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಸ್ಟೇಡಿಯಂ. ಇಲ್ಲಿ ಏಕದಿನ ಮತ್ತು ಟೆಸ್ಟ್ ಕ್ರಿಕೆಟ್ ಪಂದ್ಯ ಜರುಗುತ್ತಿವೆ. ಪ್ರಪಂಚದ ಅತ್ಯಂತ ಉದ್ದವಾದ ನದಿ ಯಾವುದು? Option A Nile, B Mississippi, C Sindhu, D Amazon. Correct answer is Nile. Nile ನದಿಯು ಪ್ರಪಂಚದ ಅತಿ ಉದ್ದವಾದ ನದಿಯಾಗಿದೆ. ನೈಲ್ ನದಿಯು ಈಜಿಪ್ಟ್ ದೇಶದ ವರಪ್ರಸಾದವಾಗಿದೆ. ಇದು 6853 ಕಿಲೋಮೀಟರ್ ಉದ್ದದಲ್ಲಿ ಹರಿಯುವ ನದಿಯಾಗಿದೆ. ಕಥಕ್ಕಳಿ ಎಂಬುದು ಯಾವ ರಾಜ್ಯದ ನೃತ್ಯ? Option A Kerala, B Karnataka, C Kashmir, D Assam. Correct answer is Kerala. Next question, ಮನುಷ್ಯನ ಯಾವ ಅಂಗದ ಕಾಯಿಲೆಗೆ ಡಯಾಲಿಸಿಸ್ ಚಿಕಿತ್ಸೆಯನ್ನು ಮಾಡುತ್ತಾರೆ? ಆಪ್ಷನ್ ಎ ಹೃದಯ, ಬಿ ಶ್ವಾಸಕೋಶಗಳು, ಸಿ ಮೂತ್ರಜನಕಾಂಗ, ಡಿ ಪಿತ್ತಜನಕಾಂಗ. ಕರೆಕ್ಟ್ ಆನ್ಸರ್ is ಮೂತ್ರಜನಕಾಂಗ. ಮೂತ್ರಪಿಂಡವು ಮನುಷ್ಯನ ರಕ್ತವನ್ನು ಶುದ್ಧೀಕರಿಸುವ ಅಂಗವಾಗಿದೆ. ಇದರ ವೈಫಲ್ಯದ ಸಂದರ್ಭದಲ್ಲಿ ಕೃತಕವಾಗಿ ರಕ್ತ ಶುದ್ಧೀಕರಿಸಲು ಡಯಾಲಿಸಿಸ್ ಎಂಬ ಚಿಕಿತ್ಸೆಯನ್ನು ಅಳವಡಿಸಿಕೊಳ್ಳಬೇಕಾಗುತ್ತದೆ. ಸಿಖ್ ಮತವನ್ನು ಸ್ಥಾಪಿಸಿದವರು ಯಾರು? Option A Guru Nanak, B Tegh Bahadur, C Ranjit Singh, D Guru Govind Singh. Correct answer is Guru Nanak. Next question, Wimbledon ಎಂಬುದು ಯಾವ ಆಟಕ್ಕೆ ಸಂಬಂಧಿಸಿದೆ? Option A cricket, B tennis, C table tennis, D football. Correct answer is tennis. Sea bird ಎಂದರೇನು? ಆಪ್ಷನ್ ಎ ಒಂದು ಪಕ್ಷಿ, ಬಿ ವಿಮಾನ ನಿಲ್ದಾಣ, ಸಿ ಮಿಲಿಟರಿ ಕಾರ್ಯಾಚರಣೆ, ಡಿ ನೌಕಾನೆಲೆ.
Correct answer is ನೌಕಾನೆಲೆ. ಸೀಬರ್ಡ್ ನೌಕಾನೆಲೆಯು ಕರ್ನಾಟಕದ ಕಾರವಾರದ ಭಾರತೀಯ ನೌಕಾಪಡೆಯ ನೆಲೆಯಾದ ಐಎನ್ಎಸ್ ಕದಂಬವನ್ನು ಸೀಬರ್ಡ್ ನೌಕಾನೆಲೆ ಎಂದು ಕರೆಯುತ್ತಾರೆ. ಅಪ್ಸರಾ ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ? Option A thermal power station, B ಅಣು ರಿಯಾಕ್ಟರ್, ಸಿ ಸರೋವರ, ಡಿ ಉಪಗ್ರಹ. ಕರೆಕ್ಟ್ ಆನ್ಸರ್ is ಅಣು ರಿಯಾಕ್ಟರ್. ಅಣು ರಿಯಾಕ್ಟರ್ ಎಂಬುದು ಪರಮಾಣು ಕ್ರಿಯಾಕಾರಿ. ಭಾಭಾ ಅಣು ಕೇಂದ್ರ ಮುಂಬೈನ ಟ್ರಾಂಬೆಯಲ್ಲಿರುವಂತಹ ಪರಮಾಣು ಕ್ರಿಯಾಕಾರಿಯಾಗಿದೆ. ಭೂಮಿಗೆ ಅತ್ಯಂತ ಸಮೀಪದ ಗ್ರಹ ಯಾವುದು? ಆಪ್ಷನ್ ಎ ಬುಧ ಗ್ರಹ, ಬಿ ಮಂಗಳ ಗ್ರಹ, ಸಿ ಶನಿ ಗ್ರಹ, ಡಿ ಶುಕ್ರ ಗ್ರಹ. ಕರೆಕ್ಟ್ ಆನ್ಸರ್ is ಶುಕ್ರ ಗ್ರಹ. ಭೂಮಿಗೆ ಹತ್ತಿರವಾದ ಗ್ರಹ ಶುಕ್ರ ಗ್ರಹವಾಗಿದೆ. ಶುಕ್ರ ಗ್ರಹವನ್ನು ಭೂಮಿಯ ಸೋದರಿ ಗ್ರಹ ಎಂದು ಕರೆಯುತ್ತಾರೆ. ಸೂರ್ಯನ ಬೆಳಕು ಯಾವ ವಿಟಮಿನ್ ಅನ್ನು ಕೊಡುತ್ತದೆ? Option A vitamin A, option B vitamin C, option C vitamin D, option D vitamin E. Correct answer is vitamin D. Next question, Geetanjali ಎಂಬ ಕೃತಿಯನ್ನು ರಚಿಸಿದವರು ಯಾರು? Option A Mahatma Gandhi, B Bankim Chandra Chatterjee, C Sarojini Naidu, D Rabindranath Tagore. Correct answer is Rabindranath Tagore. ಭಾರತದ ಮೊದಲನೆಯ ಖಗೋಳಯಾತ್ರಿ ಯಾರು? Option A Rakesh Sharma, B Raja Ramanna, C S Mukherjee, D N C Bhat. Correct answer is Rakesh Sharma. Vivekananda rock memorial ಎಲ್ಲಿದೆ? Option A Madras, B Kolkata, C Kanyakumari, D Delhi. Correct answer is Kanyakumari. Vivekananda rock memorial ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿದೆ. ಇದೊಂದು ಪ್ರಸಿದ್ಧವಾದಂತಹ ಸ್ಮಾರಕವಾಗಿದೆ. ಇದನ್ನು 1962ರಲ್ಲಿ ಸ್ವಾಮಿ ವಿವೇಕಾನಂದರ ಜನ್ಮ ಶತಮಾನೋತ್ಸವದ ಸಮಾರಂಭದಲ್ಲಿ ಸ್ಥಾಪಿಸಲು ಉದ್ದೇಶಿಸಲಾಯಿತು. 1970ರಿಂದ ನಿರ್ಮಾಣ ಆರಂಭವಾಯಿತು. 1972ರಲ್ಲಿ ಉದ್ಘಾಟಿಸಲಾಯಿತು. ಅತಿ ಹೆಚ್ಚು ಸೆಣಬು ಉತ್ಪಾದಿಸುವ ರಾಜ್ಯ ಯಾವುದು? Option A Karnataka, B Paschim Bangala, C Andhra Pradesh, D Tamil Nadu.
Correct answer is ಪಶ್ಚಿಮ ಬಂಗಾಳ. ಭಾರತದಲ್ಲಿ ಪಶ್ಚಿಮ ಬಂಗಾಳ ರಾಜ್ಯವು ದೇಶದ 65% ಉತ್ಪಾದನೆ ಮಾಡುತ್ತದೆ.